Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಅರಿಶಿನದಿಂದ ಮಾಡ್ಕೊಳ್ಳುವಂತಹ ಒಂದು ತಂತ್ರದ ಪರಿಹಾರ ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ತಮ್ಮನಿಂದ ನೀವು ನೋಡಿರ್ತೀರಲ್ವ, ತಮ್ಮನಿಂದ ನೋಡಿದ್ಮೇಲೆ ಅರಿಶಿನದ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಅರಿಶಿನದ ಬಗ್ಗೆ ನಾನು ಯಾವುದು ನಾನು ಜಾಸ್ತಿ ಹೇಳುವಂಥ ಅವಶ್ಯಕತೆಯೇ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಅರಿಶಿನದಿಂದ ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಪರಿಹಾರಗಳು ನಮಗೆ ತಕ್ಷಣಕ್ಕೆ ಒಂದು ಒಳ್ಳೆ ರಿಸಲ್ಟೇ ಕೊಡುತ್ತೆ ಅಂತ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ಅರಿಶಿನದಿಂದ ನಾವು ಯಾವ ರೀತಿ ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು, ಅದು ಯಾವ ಸಮಸ್ಯೆಗಳು ಅಂತ ಅನ್ನೋದನ್ನು ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಅರಿಶಿನದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಶಾಸ್ತ್ರದ ಪರಿಹಾರಗಳು ತ ಸಹ ಅಂದರೆ ತಂತ್ರದ ಪರಿಹಾರ ಪರಿಹಾರಗಳು ಸಹ ತಕ್ಷಣಕ್ಕೆ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತ ನೀವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೆ ನೀವೇನಾರು ಕಾಯ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇದನ್ನ ಶೇರ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಪ್ರತಿ ಮನುಷ್ಯನಿಗೂ ಸಹ ನಾನು ನಾವು ಆರ್ಥಿಕವಾಗಿ ಸಫಲರಾಗಬೇಕು, ನಾವು ನಾವು ಆಸೆ ಪಟ್ಟಿದ್ದೆಲ್ಲವನ್ನು ಸಹ ನಾವು ಕೊಂಡ್ಕೊಳ್ಬೇಕು, ನಾವು ಹಣನ ಹೆಚ್ಚು ಹೆಚ್ಚು ಸಂಪಾದನೆ ಮಾಡಬೇಕು. ಹಣನ ಹೆಚ್ಚು ಸಂಪಾದನೆ ಮಾಡತಕ್ಕಂತೆಯೇ ನಾವು ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಕುಟುಂಬನ ನಾವು ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು, ನಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆನೂ ಸಹ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ನಾವು ಮಾಡಬೇಕು. ಮತ್ತು ನಾವು ಮನೆ ಕಟ್ಟಿಸ್ಬೇಕು, ಮನೆಯನ್ನು ತಗೊಳ್ಬೇಕು, ಮತ್ತು ನಾವು ಆಸೆ ಪಟ್ಟಿದ್ದೆಲ್ಲವನ್ನು ಸಹ ನಾವು ತೆಗೆದುಕೊಳ್ಬೇಕು. ಅಂದರೆ ಮನೆ ಕಟ್ಟೋದಾಗಿರ್ಬೋದು, ಇಲ್ಲ ನಾವು ಒಂದು ಆ ಕಾರ್ನ ಆಸೆ ಪಟ್ಟರೆ ಕಾರ್ ತಗೊಂಡ್ರಲ್ಲಿ ಓಡಾಡುವಂತಹದನ್ನ ಆಗಿರ್ಬೋದು, ಮತ್ತು ಇನ್ನೂ ಹಲವಾರು ಆಸೆ ಪಟ್ಟಿದ್ದೆಲ್ಲ ನಮಗೆ ದಕ್ಕಬೇಕು ಅಂತ ಅನ್ನೋದಕ್ಕೋಸ್ಕರ ನಾವು ಏನೆಲ್ಲ ಕಷ್ಟಪಟ್ಟು ನಾವು ತುಂಬ ದುಡಿತೀವಿ ಅಲ್ವಾ? ನಾವು ಎಷ್ಟೇ ದುಡಿದ್ರೂ ಸಹ ನಮಗೆ ಹಣ ಹಣ ಅನ್ನೋದು ನಮ್ಮ ಕೈಯಲ್ಲಿ ನಿಲ್ತಾನೆ ಇರಲ್ಲ ಅಲ್ವಾ? ಹಣ ಅನ್ನೋದು ನಮ್ಮ ಕೈಯಲ್ಲಿ ನಿಲ್ತಾನೆ ಇರಲ್ಲ, ಸಾಲದ ಮೇಲೆ ಸಾಲ ಹೆಚ್ಚಾಗ್ತಾ ಇರುತ್ತೆ. ಮತ್ತು ನಾವು ಯಾವುದೇ ಕೆಲಸ ಕಾರ್ಯಗಳ ಕೈ ಹಾಕಿದ್ರೂ ಸಹ ನಮಗೆ ಕೈ ಹತ್ತುತ್ತಾನೆ ಇರಲ್ಲ. ನಾವು ಒಂದು ಸಮಸ್ಯೆನ ಬಗೆಹರಿಸ್ಕೊಂಡ್ವಿ ಅಂತಂದರೆ ಆಲ್ರೆಡಿ ಆಗಲೇ ಇನ್ನೊಂದು ಸಮಸ್ಯೆ ಬಂದಿರೋದಾಗಿರ್ಬೋದು. ಇಲ್ಲ ನಮಗೆ ಹಣ ಹಣನ ನಾವು ಎಷ್ಟೇ ಸಂಪಾದನೆ ಅಂದರೆ ಎಷ್ಟೇ ಕಷ್ಟಪಟ್ಟು ಎಷ್ಟೇ ಸಂಪಾದನೆ ಮಾಡಿಕೊಂಡು ನಾವು ಹಣನ ಮನೆಗೆ ತಂದ್ರೂ ಸಹ ಖರ್ಚೇ ಜಾಸ್ತಿಯಾಗಿ ಒಂದು ರೂಪಾಯಿನೂ ಸಹ ಕೈಯಲ್ಲಿ ಉಳಿದೇನೆ ನಾವು ತಂದಂಥ ಹಣನೆಲ್ಲ ಹಣ ಎಲ್ಲವೂ ಸಹ ಸುಮ್ಮನೆ ವೇಸ್ಟ್ ವೇಸ್ಟಾಗಿ ಖರ್ಚಾಗ್ತಾ ಇರುವಂಥದ್ದಾಗಿರ್ಬೋದು. ಇಂಥ ಹಲವಾರು ಸಮಸ್ಯೆಗಳನ್ನ ನಾವು ತುಂಬ ಸುಲಭವಾಗಿ ನಾವು ಬಗೆಹರಿಸ್ಕೋಬೋದು.
ಹಾಂ ಫ್ರೆಂಡ್ಸ್, ಏನೋ ಅಂದರೆ ನಾವು ಯಾವ ಕೆಲಸ ಕೈ ಹಾಕಿದ್ರೂ ನಮಗೆ ಆಗ್ತಾನೇ ಇರಲ್ಲ. ಅಂದರೆ ನಾವೀಗ ಬಿಸ್ನೆಸ್ಗೆ ಅಂತ ಅಂದ್ಬಿಟ್ಟು ನಾವು ಅಮೌಂಟ್ ಹಾಕಿರ್ತೀವಿ, ಆ ಅಮೌಂಟು ನಮಗೆ ಅಭಿವೃದ್ಧಿನೇ ಆಗ್ತಾ ಇರಲ್ಲ, ಲಾಸ್ ಆಗ್ತಾ ಲಾಸ್ ಆಗ್ತಾನೆ ಹೋಗ್ತಾ ಇರುವಂಥದ್ದಾಗಿರ್ಬೋದು. ಇಲ್ಲ ಏನೋ ಸುಮ್ಮನೆ ಖರ್ಚು, ಹಣ ಸುಮ್ಮ ಸುಮ್ಮನೆ ವೇಸ್ಟಾಗಿ ಖರ್ಚು ಅಂತ ಇದಾಗಿರ್ಬೋದು, ಇಲ್ಲ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿದ್ರೆ ಸಾಕು ಅದರಲ್ಲಿ ನಮಗೆ ಏಳಿಗೆನೇ ಆಗದಲ್ಲೇ ಬರೀ ತೊಂದರೆ ತೊಂದರೆ ತೊಂದರೆನೇ ಆಗ್ತಾ ಇರುವಂಥದ್ದಾಗಿರ್ಬೋದು. ಇಂಥ ಎಲ್ಲ ಸಮಸ್ಯೆಗಳಲ್ಲೂ ನಮಗೆ ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮೇಲೆ ಕೃಪೆ ತೋರಿಲ್ಲ, ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಯೂರಿಲ್ಲ, ಹಾಗಾಗಿ ಇಂಥ ಸಮಸ್ಯೆಗಳೆಲ್ಲ ನಮಗೆ ಕಾಡ್ತಾ ಇದೆ ಅಂತಲೇ ನಾವು ಅಂದ್ಕೋಬೋದು. ಅದಕ್ಕಾಗಿ ಇಂತಹ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೇಕು ಅಂತಂದರೆ ಮನೆಯಲ್ಲಿ ಈ ಒಂದು ತಂತ್ರದ ಪರಿಹಾರನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಇಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ತುಂಬ ಈಸಿಯಾಗಿದೆ ನೀವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಆಲ್ರೆಡಿ ಇದು ಗುರುವಾರದ ದಿನ ಆಗಿರ್ಬೋದು, ಶುಕ್ರವಾರ ದಿನ ಆಗಿರ್ಬೋದು, ಇಲ್ಲ ಮಂಗಳವಾರ ದಿನ ಆಗಿರ್ಬೋದು, ಇಲ್ಲ ಭಾನುವಾರ ದಿನ ಆಗಿರ್ಬೋದು, ಮಾಡ್ಕೊಳ್ಳುವಂತಹ ಈ ತಂತ್ರ ಪರಿತ ಫಲಿತಾಂಶ ಆದಷ್ಟು ಬೇಗ ನಿಮಗೆ ಒಂದು ತಕ್ಷಣಕ್ಕೆ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಅಂದರೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ, ತಮ್ನಿಲ್ನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ ಹೇಳಿ, ಅರಿಶಿನ. ಅರಿಶಿನದ ಬಗ್ಗೆ ಆಲ್ರೆಡಿ ನಾವು ಏನು ಹೇಳೋದೇ ಬೇಡ. ಅರಿಶಿನನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಜೊತೆಗೆ ಶು ನಮ್ಮ ನಮ್ಮಲ್ಲಿರುವಂತಹ ಶುಭ ಕಾರ್ಯಗಳಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಮಾಡುವಂತಹ ಪೂಜೆ ಪುರಸ್ಕಾರಗಳಲ್ಲಿ ಶುಭ ಕಾರ್ಯಗಳಲ್ಲೂ ಸಹ ನಾವು ಈ ಅರಿಶಿಣನ ನಾವು ಬಳಸ್ಕೊಳ್ತೀವಿ ಅಲ್ವಾ. ಆದರೆ ಅರಿಶಿನ ಅಂತಂದು ಹಲವಾರು ದೇವತೆಗಳು ಅಂದರೆ ಕೋಟಿ ದೇವತೆಗಳಿಗೂ ಸಹ ಒಂದು ಪ್ರಿಯವಾದಂಥ ವಸ್ತು, ಮೇನಾಗಿ ಮಾತೆ ಮಹಾಲಕ್ಷ್ಮಿಗೆ ಒಂದು ಪ್ರಿಯವಾದಂಥ ಒಂದು ವಸ್ತುನು ಸಹ ಅಂತಲೂ ಸಹ ನಾವು ಹೇಳ್ಬೋದು. ಈ ಅರಿಶಿಣದಿಂದ ನಾವು ಒಂದು ತಂತ್ರ ಪರಿಹಾರನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಮಸ್ಯೆನ ನಾವು ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಆ ಫ್ರೆಂಡ್ಸ್, ಈ ಗುರುವಾರ ಮತ್ತು ಶುಕ್ರವಾರದ ದಿನ ನಾವು ಅರಿಶಿಣದ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಹಾಕಿದರೆ ಸಾಕು, ನಮಗೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮ ಮನೆಯಲ್ಲಿ ಇರುವಂತಹ ಆರ್ಥಿಕ ಸಂಕಷ್ಟಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ತಾರೆ ಅಂತ ನಾವು ಹೇಳ್ಬೋದು. ಈ ಗುರುವಾರ ಶುಕ್ರವಾರ ದಿನನೇ ಈ ಎರಡು ದಿನದಲ್ಲೇ ನಾವು ಈ ಕೆಲಸನ ಯಾಕೆ ಮಾಡಬೇಕು ಅಂತ ನೀವು ಕೇಳೋದಾದರೆ, ಗುರುವಾರ ಮತ್ತು ಶುಕ್ರವಾರ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ದಿನ. ಹಾಗಾಗಿ ನೀವು ಈ ಗುರುವಾರ ಮತ್ತು ಶುಕ್ರವಾರ ದಿನನೇ ಈ ಒಂದು ಕೆಲಸನ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ತಂತ್ರ ಪರಿಹಾರವನ್ನು ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತ ಸಹ ನಾವು ಹೇಳ್ಬೋದು. ಹಾಗಾದರೆ ಅರಿಶಿಣದ ಬಾ ಒಂದು ಡಬ್ಬದಲ್ಲಿ ಯಾವ ಒಂದು ಹಾಕ್ ವಸ್ತುವನ್ನು ಹಾಕಬೇಕು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಅರಿಶಿಣನ ನಾವು ಮಂಗಳಕರವಾದಂತಹ ವಸ್ತು, ಶುಭಕರವಾದಂತಹ ವಸ್ತು ಅಂತಲೂ ಸಹ ನಾವು ಕರಿತೀವಿ. ಅಂದರೆ ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಈ ಅರಿಶಿಣನ ಪೂಜೆ ಪುರಸ್ಕಾರದಲ್ಲಿ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಈ ಅರಿಶಿಣಕ್ಕೆ ಕೊಡ್ತೀವಿ ಅಂತಲೂ ಹೇಳ್ಬೋದು. ಮತ್ತು ಈ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಕೆಲವು ತಂತ್ರಗಳಿಂದಲೂ ಸಹ ನಾವು ನಮಗೆ ಒಂದು ಒಳ್ಳೆಯ ಫಲ ಅಂದರೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೂ ನಾವು ಹೇಳ್ಬೋದು. ಈ ಅರಿಶಿಣಗಳಿಂದ ಈ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಒಂದು ಫಲದಿಂದಾಗಿ, ಒಂದು ತಂತ್ರದ ಒಂದು ತಂತ್ರ ಪರಿಹಾರದಿಂದಾಗಿ ನಮಗೆ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಂಕಷ್ಟಗಳೆಲ್ಲವನ್ನು ಸಹ ಈ ಅರಿಶಿಣದಿಂದ ಮಾಡ್ಕೊಳ್ಳುವಂಥದ್ದಾಗಿ ಮಾಡಿ ಅಂದರೆ ಈ ಅರಿಶಿಣದಿಂದ ಮಾಡ್ಕೊಳ್ಳೋದ್ರಿಂದ ನಮ್ಮ ನಮ್ಮ ನಮಗೆ ಇರುವಂತಹ ಆರ್ಥಿಕ ಸಂಕಷ್ಟಗಳೆಲ್ಲವನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ತಂತ್ರದ ಪರಿಹಾರದಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ. ಸ್ಥಿರವಾಗಿ ನೆಲೆಸಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡ್ತಾರೆ ಅಂತಲೂ ಹೇಳ್ಬೋದು. ಈ ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದ್ರಿಂದನೇ ನಮ್ಮ ನಮ್ಮಲ್ಲಿರುವಂತಹ ದಾರಿದ್ರ್ಯಗಳನ್ನು ಹೋಗಲಾಡಿಸ್ಬೋದು. ಮತ್ತು ಅರಿಶಿಣದಿಂದ ಮಾಡಿಕೊಳ್ಳುವಂತಹ ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನೀವು ಅರಿಶಿಣದ ಅರಿಶಿಣಕ್ಕೆ ಅಂದರೆ ಅರಿಶಿಣದ ಡಬ್ಬಿಗೆ ನೀವು ಒಂದೇ ಒಂದು ವಸ್ತುವನ್ನು ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ದಯೆ ಕೃಪೆ ಆಶೀರ್ವಾದದಿಂದ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯದಲ್ಲೆಲ್ಲದರಲ್ಲೂ ಸಿದ್ಧಿಯಾಗುತ್ತೆ. ಮತ್ತು ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಯೂರಿದ್ದಾರೆ ಅಂತ ಅಂದಮೇಲೆ, ಹಾಂ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆ ನೆಲೆಯೂರಿದ್ದಾರೆ, ಸ್ಥಿರವಾಗಿ ನೆಲೆಸಿದ್ದಾರೆ ಅಂತ ಅಂದಮೇಲೆ ನಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳಾಗಿರ್ಬೋದು, ಸಂಪತ್ತಾಗಿರ್ಬೋದು, ಮತ್ತು ಅಷ್ಟ ಐಶ್ವರ್ಯಗಳು ಸಂಪತ್ತುಗಳು ಸಹ ನೆಲೆ ನೆಲೆಯಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹಾಗಾಗಿ ಅರಿಶಿನ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಅರಿಶಿಣಕ್ಕೆ ನಾವು ತುಂಬ ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಲ್ವಾ. ಹಾಗಾಗಿ ಅರಿಶಿಣಕ್ಕೆ ಈ ಒಂದು ವಸ್ತುವನ್ನು ನಾವು ಹಾಕೋದ್ರಿಂದ ಖಂಡಿತ ನಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೂ ನಾವು ಹೇಳ್ಬೋದು. ಹಾಗಾದರೆ ಇದನ್ನ ನೀವು ಮಾಡ್ಕೊಳ್ಳುವ ಮಾಡಬೇಕಾದ್ರೆ ನೀವು ಏನು ಮಾಡಬೇಕು ಅಂದರೆ, ಈ ಅರಿಶಿಣ ಡಬ್ಬದಲ್ಲಿ ಒಂದು ವಸ್ತುವನ್ನು ಸೇರಿಸ್ಬೇಕಾಗುತ್ತೆ. ಆ ವಸ್ತುವನ್ನು ಹಾಕೋರು ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಯಾರು ನಿಮ್ಮ ಮನೆಯಲ್ಲಿ ದುಡಿತಾ ಇರ್ತಾರೋ, ಯಾರು ನಿಮ್ಮ ಮನೆಯಲ್ಲಿರುವಂತಹ ಖರ್ಚು ವೆಚ್ಚಗಳನ್ನ ನೋಡ್ಕೋತಾ ಇರ್ತಾರೋ, ಯಾರು ಮನೆ ಮೇಂಟೆನೆನ್ಸ್ನೆಲ್ಲ ಮಾಡ್ತಾ ಇರ್ತಾರೋ ಅವ್ರ ಕೈಯಿಂದನೇ ಸಹ ನೀವು ಈ ಕೆಲಸವನ್ನು ಮಾ ಅಂದರೆ ಈ ತಂತ್ರ ಪರಿಹಾರವನ್ನು ನೀವು ಮಾಡಿಸ್ಕೋಬೇಕಾ ಮಾಡಬೇಕು ಮಾಡಿಸ್ಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಏನಾರ ಮನೆ ನೋಡ್ಕೋತಾ ಇದ್ದರೆ ಖರ್ಚು ವೆಚ್ಚಗಳನ್ನೆಲ್ಲ ನೋಡಿಕೊಂಡು ಮನೆ ಜವಾಬ್ದಾರಿಯೆಲ್ಲ ವಹಿಸ್ಕೊಂಡು ಯಾರು ನಡೆಸ್ತಾ ಇರ್ತಾರೋ ಅವರೇ ಈ ಒಂದು ತಂತ್ರ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಅಂದರೆ ಈಗ ಸಾಮಾನ್ಯವಾಗಿ ಜೆಂಟ್ಸ್ಗಳಿದ್ರಲ್ಲೆಲ್ಲ ನಂಬಿಕೆ ಇರಲ್ಲ, ಅಂದರೆ ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಕೆಲವ್ರಿಗೆ ನಂಬಿಕೆ ಇರಲ್ಲ ಅಲ್ವಾ. ಅಂತ್ಯವರು ನಂಬಲ್ಲ, ಅವ್ರು ಮಾಡಲ್ಲ ಅಂತ ಅಂದಾಗ ಬೇಕಾದರೆ ಅವರ ಅಂದರೆ ಅವರ ಮಿಸ್ಸಸ್ ಆಗಿರ್ಬೋದು, ಅವ್ರ ಮಿಸ್ಸಸ್ಸು ಬೇಕಾದರೆ ಈ ಒಂದು ಕೆಲಸನ ಅಂದರೆ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೋಬೋದು. ಅಂದರೆ ಆದಷ್ಟು ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ಮನೆಯಲ್ಲಿ ಯಾರು ನಮ್ಮ ಒಂದು ಜವಾಬ್ದಾರಿನ ಹೊತ್ಕೊಂಡು ಮ ಜವಾಬ್ದಾರಿನ ಹೊತ್ಕೊಂಡು ಮನೆಯಲ್ಲಿ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಮನೆ ಮೇಂಟೆನೆನ್ಸ್ನ ಯಾರು ಮಾಡ್ತಾ ಇರ್ತಾರೋ ಅವ್ರ ಕೈಯಿಂದ ನೀವು ಈ ಒಂದು ಕೆಲಸನ ಮಾಡೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ತಕ್ಷಣಕ್ಕೆ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಅರಿಶಿನ ಡಬ್ಬದಲ್ಲಿ ಯಾವ ಒಂದು ವಸ್ತುವನ್ನು ಹಾಕೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ಈ ಅರಿಶಿನ ಡಬ್ಬದಲ್ಲಿ ಈ ಒಂದು ಹಾಕೋದ್ರ ಜೊತೆಗೆ ಫ್ರೆಂಡ್ಸ್ ಹಾಕ್ ಹಾಕಿದಾಗ ನಿಮಗೆ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುವುದಲ್ಲದೆ ನಿಮಗೆ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಧನ ದವಸ ಧಾನ್ಯಗಳ ಕೊರತೆಯೂ ಸಹ ನಿಮ್ಮ ಮನೆಯಲ್ಲಿ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ನೀವು ಇದನ್ನು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ, ಅವರ ಕೃಪೆ ದಯೆ ನಿಮಗೆ ಸಿಗುತ್ತೆ. ಹಾಗಾಗಿ ನಿಮಗೆ ಯಾವುದೇ ಒಂದು ಸಮಯದಲ್ಲಾದರೂ ಅಷ್ಟೇ, ಯಾವುದೇ ಒಂದು ಇದರಲ್ಲಾದ್ರೂ ಅಷ್ಟೇ ನಿಮಗೆ ದವಸ ಧಾನ್ಯದ ಒಂದು ಸಮಸ್ಯೆ ಆಗಿರ್ಬೋದು, ಕೊರತೆ ಆಗಿರ್ಬೋದು ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಅರಿಶಿಣದ ಒಂದು ಡಬ್ಬಿಗೆ ನೀವು ಯಾವ ಒಂದು ವಸ್ತುವನ್ನು ಸೇರಿಸ್ಬೇಕು ಅಂತಂದರೆ, ಹಾಂ ಫ್ರೆಂಡ್ಸ್, ಈ ಅರಿಶಿಣದ ಡಬ್ಬದಲ್ಲಿ ನೀವು ಈ ಒಂದು ವಸ್ತುವನ್ನು ಸೇರಿಸ್ಕೋಬೇಕಾಗುತ್ತೆ. ಆಲ್ರೆಡಿ ಅದು ಏನು ಅಂತ ನೀವು ಯಾವುದು ಅಂತ ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಏಲಕ್ಕಿ. ನೀವು ಆದಷ್ಟು ಚೆನ್ನಾಗಿರುವಂತಹ ಏಲಕ್ಕಿನೇ ತೆಗೆದುಕೊಳ್ಳಿ. ಈ ಏಲಕ್ಕಿ ಬಗ್ಗೆ ನಾನು ನಿಮಗೆ ಹೇಳುವಂಥ ಅವಶ್ಯಕತೆಯೇ ಇಲ್ಲ, ಯಾಕೆಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಈ ಏಲಕ್ಕಿ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಇದರ ಒಂದು ಸುವಾಸನೆ ಅಂದರೆ ತುಂಬಾ ಇಷ್ಟ ಅಂತಲೂ ಸಹ ನಾವು ಹೇಳ್ಬೋದು. ಅದರ ಜೊತೆಗೆ ಇದು ಹಣವನ್ನು ಅಂದರೆ ಧನವನ್ನು ಅಂದರೆ ಹಣವನ್ನು ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ಏಲಕ್ಕಿಗೆ ಇದೆ ಅಂತಲೇ ಹೇಳ್ಬೋದು. ಈ ಏಲಕ್ಕಿಲಿ ನೀವು ಒಂದು ಐದು ಏಲಕ್ಕಿನ ತೆಗೆದುಕೊಂಡು ನೀವು ಇದ್ರ ಒಳಗಡೆ ಹಾಕ್ ಅಂದರೆ ಅರಿಶಿಣದ ಡಬ್ಬದಲ್ಲಿ ನೀವು ಹಾಕಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಐದು ಏಲಕ್ಕಿನ ತೆಗೆದುಕೊಂಡು ಈ ಅರಿಶಿಣದ ಡಬ್ಬದೊಳಗಡೆ ಹೀಗೆ ಹಾಕಬೇಕಾ ಹಾಕಬೇಕಾಗುತ್ತೆ. ಹಾಕಿ ನೀವು ಮೇಲ್ಗಡೆ ಅರಿಶಿಣದ ಪುಡಿಯನ್ನು ಫುಲ್ಲು ಅಂದರೆ ಫುಲ್ಲು ಹಾಕಿ ನೀವು ಫುಲ್ಲು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮುಚ್ಚಬೇಕಾಗುತ್ತೆ. ಮುಚ್ಚಿ ನಂತರ ನೀವು ಇದನ್ನು ಯಾರು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಮನೆಯನ್ನು ಮೇಂಟೆನೆನ್ಸ್ ಮಾಡ್ತಾ ಇರುವಂತಹ ಮಾಡ್ತಾ ಇರುವಂಥವರು ಅಂದರೆ ನಿಮ್ಮ ಮನೆಯಲ್ಲಿ ಯಾರು ನಿಮಗೆ ದುಡಿದು ಸಂಪಾದನೆ ಮಾಡಿ ಹಣ ತರ್ತಾ ಇರ್ತಾರೆ ನೋಡಿ, ಅಂದರೆ ಮನೆಯಲ್ಲಿ ಮನೆಯ ಯಜಮಾನ ಆಗಿರ್ಬೋದು, ಇಲ್ಲ ಅಕಸ್ಮಾತ್ ಕೆಲವು ಕೆಲವೊಂದು ಮನೆಗಳಲ್ಲಿ ಲೇಡೀಸ್ಗಳೇ ಮನೆ ಮೇಂಟೆನೆನ್ಸ್ನೆಲ್ಲ ಮಾಡ್ಕೋತಾ ಇರ್ತಾರೆ ಅಲ್ವಾ. ಅಂತ್ಯವರು ಈಗ ಹೊರಗಡೆ ಹೋಗಿ ದುಡ್ಕೊಂಡು ಬಂದು ದುಡ್ಡನ್ನ ಕೊಡ್ತಾ ಇರ್ತಾರೆ ನೋಡಿ, ಅಂತ್ಯವ್ರ ಕೈಯಿಂದ ಅಂದರೆ ಮನೆಯ ಯಜಮಾನನ ಕೈಯಿಂದ. ಅಕಸ್ಮಾತ್ ಯಜಮಾನ ಯಾವ ಮೇಂಟೆನೆನ್ಸ್ ನೋಡ್ಕೋತಾ ಇಲ್ಲ ಅಂತ ಅಂದಾಗ ನೀವು ನಿಮ್ಮ ಮನೆಯಲ್ಲಿ ಯಾರು ನೋಡ್ಕೋತಾ ಇದ್ರು ಅಂದರೆ ಲೇಡೀಸ್ ನೀವು ನೋಡ್ಕೋತಾ ಇದ್ದರೆ ನೀವು ಸಹ ಬೇಕಾದ್ರೆ ಈ ಒಂದು ಕೆಲಸನ ನೀವು ಮಾಡ್ಕೊ ಮಾಡ್ಕೋಬೋದು. ನೋಡಿ, ಆದಷ್ಟು ನೀವು ಇದು ಗುರುವಾರ ದಿನ ನೀವು ಬೆಳಿಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಒಂಬತ್ತು ಗಂಟೆ ಒಳಗಡೆ ನೀವು ಈ ಕೆಲಸನ ಮಾಡ್ಕೋಬೇಕಾಗುತ್ತೆ. ಇಲ್ಲ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಆರು ಗಂಟೆಯಿಂದ ಒಂದು ಎಂಟು ಗಂಟೆ ಒಳಗೆ ನೀವು ಈ ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಮಂಗಳವಾರ ಆಗಿರ್ಬೋದು, ಆದಷ್ಟು ನೀವು ಗುರುವಾರ ಶುಕ್ರವಾರ ದಿನ ಇದನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕಷ್ಟ ಸಂಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಹಣ ಹೆಚ್ಚಾಗಿ ನಾಲ್ಕು ದಿಕ್ಕುಗಳಿಂದನೂ ಬಂದು ನಿಮಗೆ ಸೇರುತ್ತೆ ಅಂತ ನಾವು ಹೇಳ್ಬೋದು. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಗುರುವಾರ ಇಲ್ಲ ಮಂಗಳವಾರ ಇಲ್ಲ ಶುಕ್ರವಾರ ದಿನ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಾಗಿರ್ಬೋದು, ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡ್ತೀರಲ್ವ, ಎಲ್ಲವನ್ನು ಮಾಡಿ ನಂತರ ನೀವು ಈ ಏಲಕ್ಕಿನ ನೀವೇನು ಮಾಡಬೇಕಾಗುತ್ತೆ ಅಂತ ಅಂದರೆ, ನಿಮ್ಮ ಬಲಗೈಯಲ್ಲಿ ನೀವು ಐದು ಏಲಕ್ಕಿನ ಕೈಯಲ್ಲಿ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಹತ್ರ ಕುತ್ಕೊಂಡು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ಮನೆಯಲ್ಲಿರುವಂತಹ ನಾವು ಎಷ್ಟೇ ದುಡಿದ್ರೂ ನಮಗೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಕೈಯಲ್ಲಿ ಹಣ ಕೈಗೂಡುವಂತೆ ಮಾಡು ತಾಯಿ, ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡು ತಾಯಿ, ಮತ್ತು ನಮಗೆ ಸಾಲದ ಸಾಲದ ಮೇಲೆ ಸಾಲ ಇದೆ ಆಗ್ತಾಯಿದೆ, ಈ ಸಾಲದ ಹೊರೆಯಿಂದ ನಮ್ಮನ್ನು ನಮ್ಮನ್ನು ಮುಕ್ತರನ್ನಾಗಿ ಮಾಡು ತಾಯಿ, ನಾವು ಆಸೆ ಪಟ್ಟಿದ್ದೆಲ್ಲವೂ ನಮಗೆ ದಕ್ಕುವಂತೆ ಮಾಡು ತಾಯಿ, ನಾವು ಏನು ಅನ್ಕೋತೀವಿ ಅದೆಲ್ಲ ಆಗುವಂತೆ ಮಾಡು, ಮತ್ತು ನಾವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ನಮಗೆ ಯಶಸ್ಸು ಸಿಗಲಿ, ಏಳಿಗೆ ಸಿಗಲಿ, ನಮ್ಮನೆ ಅಭಿವೃದ್ಧಿ ಆಗಲಿ ಅಂತ ನೀವು ಒಂದು ಐದು ಏಲಕ್ಕಿನ ನೀವು ಕೈಯಲ್ಲಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಸಂಕಲ್ಪ ಮಾಡಿಕೊಂಡು ನೀವು ಆ ಏಲಕ್ಕಿನ ಐದು ಏಲಕ್ಕಿನ ನೀವು ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರ ನೀವು ಇಡಬೇಕಾಗುತ್ತೆ. ಪಾದದ ಹತ್ರ ಇಟ್ಟು ನೀವು ನಂತರ ನೀವು ಆ ಒಂದು ನೈಟು, ಅಂದರೆ ನೀವು ಗುರುವಾರ ನೈಟ್ ಮಾಡಿದ್ರೆ ನೈಟ್ ಮಾಡಿದ್ರೆ ಅದು ಫುಲ್ ನೈಟು ಗುರುವಾರ ನೈಟು ಅಂದರೆ ಲಕ್ಷ್ಮೀ ಮಾತೆಯ ಪಾದದ ಹತ್ರನೇ ಇರಬೇಕಾಗುತ್ತೆ. ಶುಕ್ ಶುಕ್ರವಾರ ಇಲ್ಲ ಮಂಗಳವಾರ ಮಾಡಿದ್ರೆ ನೀವು ಅದು ಸಹ ನೈಟು ಅಲ್ಲೇ ಇಡಬೇಕಾಗುತ್ತೆ. ನೆಕ್ಸ್ಟ್ ಮಾರನೆಯ ದಿನ ನೀವು ಅದನ್ನು ತಗೊಂಡೋಗಿ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಅರಿಶಿಣದ ಡಬ್ಬಿಯ ಒಳಗೆ ನೀವು ಅದನ್ನು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕಿ ನೀವು ಆ ಅರಿಶಿಣದ ಡಬ್ಬಿಯನ್ನು ಕ್ಲೋಸ್ ಮಾಡಿ ನೀವು ಅಡುಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅಂದರೆ ನೀವು ನೀವು ಬಾಕ್ಸ್ಗಳೆಲ್ಲ ಇಡ್ತೀರಲ್ವ, ಆ ಜಾಗದಲ್ಲೇ ನೀವು ಈ ಒಂದು ಅರಿಶಿಣದ ಡಬ್ಬನ ನೀವು ಇಟ್ಬಿಡಿ. ಇಟ್ಬಿಟ್ಟು ನೀವು ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ನೀವು ಈ ಒಂದು ಪರಿಹಾರನ ನೀವು ವಾರಕ್ಕೊಂದ್ಸಲ ಆಗಿರ್ಬೋದು, ಇಲ್ಲ ಹದಿನೈದಿಗೆ ಒಂದೇ ಒಂದು ಸಲನಾಗಿರ ಆಗಿರ್ಬೋದು, ನೀವು ಮಾಡ್ಕೊಂಡು ಬರೋದ್ರಿಂದ ವಾರಕ್ಕೊಂದ್ಸಲ ಇಲ್ಲ ಹದಿನೈದಕ್ಕೆ ಐದು ಹದಿನೈದು ದಿನಕ್ಕೆ ಒಂದು ಸಲ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ದಟ್ಟ ದರಿದ್ರ ಅನ್ನೋದು ನಿವಾರಣೆ ಆಗುತ್ತೆ. ನೀವು ಆಸೆ ಪಟ್ಟಿದ್ದೆಲ್ಲವೂ ಸಹ ನಿಮಗೆ ಕೈಗೂಡುತ್ತೆ. ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ಗೆ ಅಂತ ಅಮೌಂಟ್ ಹಾಕಿದರೆ ಅದು ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬಂದು ಸೇರುತ್ತೆ. ಯಾಕೆಂದರೆ ಈ ಅರಿಶಿನ ಈ ಅರಿಶಿನ ನಮಗೆ ಗುರುಬಲನ ಹೆಚ್ಚಿಸುತ್ತೆ ಅಲ್ವಾ. ಯಾರ ಮನೆಯಲ್ಲಿ ಅರಿಶಿನ ಖಾಲಿಯಾಗುತ್ತೋ ಅವ್ರಿಗೆ ದಟ್ಟ ದರಿದ್ರನೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಆದರೆ ಯಾರ ಮನೆಯಲ್ಲಿ ಅರಿಶಿನ ಖಾಲಿ ಆಗದೆ ರೀತಿಯಲ್ಲಿ ನಮ್ಮ ಹೆಣ್ಮಕ್ಳು ನೋಡಿಕೊಂಡು ಮುಂಚಿತವಾಗಿ ಅದನ್ನು ತರಿಸ್ಕೊಂಡು ಬರೋದ್ರಿಂದ ನಮ್ಮಲ್ಲಿರುವಂತಹ ಗುರು ಗುರುಬಲ ನಮಗೆ ಹೆಚ್ಚಾಗುತ್ತೆ. ಗುರು ಗುರುಬಲ ಹೆಚ್ಚಾದಂತೆ ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಏಳಿಗೆ, ಯಶಸ್ಸು, ಮನೆ ಅಭಿವೃದ್ಧಿ ಅಲ್ವಾ. ಯಾವುದೇ ಒಂದು ಸಂಕಷ್ಟ ಪರಿಸ್ಥಿತಿ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೆಕ್ಸ್ಟ್ ನೀವು ಅದ್ರ ಮಾರನೇ ದಿನ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ಐದು ಏಲಕ್ಕಿನೂ ನೀವು ಅದ್ರ ಒಳಗಡೆಯಿಂದ ಎತ್ಕೊಂಡು ನೀವು ಅಂದರೆ ಹದಿನೈದು ದಿನ ಆದಮೇಲೆ ಹದಿನೈದು ದಿನ ನಂತರ ಕಳೆದ ಕಳೆದ ನಂತರ ನೀವು ಅರಿಶಿಣದ ಡಬ್ಬಿಯಿಂದ ಐದು ಏಲಕ್ಕಿನ ಎತ್ಕೊಂಡು ನೀವು ಅದನ್ನು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ಗಿಡದ ಬಳ್ಳಿಯ ಹತ್ರ ಹೋಗಿ ನೀವು ಅದನ್ನ ಹಾಕ್ಬಿಟ್ಟು ಬಂದುಬಿಡ್ಬೇಕಾಗುತ್ತೆ. ಬಂದು ನೀವು ನಂತರ ಕೈ ಕಾಲು ಮುಖ ಎಲ್ಲವನ್ನು ನೀವು ಹೊರ್ಗಡೆ ಮನೆ ಒಳಗಡೆ ಬರಬಾರ್ದು. ಕೈ ಕಾಲು ಮುಖ ಎಲ್ಲವನ್ನು ಹೊರಗಡೆ ತೊಳ್ಕೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಒಂದು ತುಪ್ಪದ ದೀಪನ ನೀವು ಹಚ್ಕೋಬೇಕಾಗುತ್ತೆ. ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಎಂಥದೇ ಒಂದು ಸಮಸ್ಯೆ ಇದ್ರೂ ಆರ್ಥಿಕ ಆರ್ಥಿಕ ಸಮಸ್ಯೆ ಅತಿ ಸುಲಭವಾಗಿ ಅತಿ ಬೇಗವಾಗಿ ನೆರವೇರಿ ನೀವು ಆಸೆ ಪಟ್ಟಿದ್ದೆಲ್ಲವೂ ಸಹ ನಿಮಗೆ ದಕ್ಕುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ನೀವು ಹದಿನೈದು ದಿನಕ್ಕೆ ಒಂದು ಸಲ ನೀವು ಈ ಒಂದು ಅಂದರೆ ಅರಿಶಿಣದ ಪರಿಹಾರನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ದೊರಕುತ್ತೆ ಅಂತ ನಾವು ಹೇಳ್ಬೋದು. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಕಶ್ ಕಷ್ಟಗಳೆಲ್ಲವೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಈಗ ಸುಮ್ಮ ಸುಮ್ಮನೆ ಹಣ ಎಲ್ಲ ಖರ್ಚಾಗ್ತಾ ಇರುತ್ತೆ, ಪೋಲಾಗ್ತಾ ಇರುತ್ತೆ, ಅನ್ ಅಂತ ಅಂತಹ ಖರ್ಚುಗಳೆಲ್ಲವೂ ಸಹ ಉಳಿದು ಹಣ ನಿಮ್ಮ ಕೈ ಸೇರುತ್ತೆ. ನೀವು ಆಸೆ ಪಟ್ಟಿದ್ದೆಲ್ಲವೂ ಸಹ ಸಿಗುತ್ತೆ. ನೀವು ಏನು ಅನ್ಕೋತೀರ ಆ ಕೆಲಸ ನಿಮಗೆ ಶ ಸಕ್ಸಸ್ ಆಗುತ್ತೆ. ಮತ್ತು ನೀವು ಅಂದ್ಕೊಂಡು ಮತ್ತು ಸಾಲದ ಮೇಲೆ ಸಾಲ ಆಗ್ತಾ ಇರುತ್ತೆ ನೋಡಿ, ಅಂಥ ಒಂದು ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಈ ರೀತಿ ಇರುವಂಥ ಎಲ್ಲ ಸಮಸ್ಯೆಗಳು ಬಗೆಹರಿದು ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಸಿಕ್ಕಿ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ ಅಂತ ನಾವು ಹೇಳ್ಬೋದು. ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಮಗೆ ಸಿಕ್ಕಿ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಎಲ್ಲ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬಂದಾಗ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗೆ ಬಂದು ಸೇರಿ ಶಾ ನಮ್ಮ ಮನೆಯಲ್ಲಿ ಒಂದು ನೆಮ್ಮದಿ, ಸುಖ, ಸಂತೋಷವನ್ನು ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಸಹ ಇಲ್ಲದೇ ಸಂಪೂರ್ಣವಾಗಿ ನಮ್ಮಲ್ಲಿರುವಂಥ ಸಮಸ್ಯೆಗಳೆಲ್ಲವನ್ನು ಸಹ ಸಂಪೂರ್ಣವಾಗಿ ಹೋಗಲಾಡಿಸಿ ಒಂದು ನೆಮ್ಮದಿಯಾದಂತಹ ಸುಖಕರವಾದಂಥ ಜೀವನನೇ ತಾಯಿ ನಮಗೆ ಕೊಡ್ತಾರೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಇರುವಂತಹ ಅಡುಗೆ ಮನೆ ಸಿಗುವಂತಹ ಎರಡೇ ಎರಡು ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ಈ ಒಂದು ತಂತ್ರ ಪರಿಹಾರಗಳನ್ನ ನಮ್ಮ ಹೆಣ್ಮಕ್ಳು ಅಷ್ಟೋ ಇಷ್ಟೋ ಸ್ವಲ್ಪ ತಿಳ್ಕೊಂಡು ನಾವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆ ನಂದಾಗೋಕುಲವಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ನಾವು ತುಂಬ ಆರೋಗ್ಯಕರವಾಗಿ ಯಾವುದೇ ಒಂದು ಸಂಕಷ್ಟಗಳಿಲ್ದೇ ಯಾವುದೇ ಒಂದು ತೊಂದರೆಗಳಿಲ್ದೇ ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನ ಮಾಡ್ಕೊಳ್ಳೋದಕ್ಕೆ ಈ ಒಂದು ಅರಿಶಿಣದ ತಂತ್ರದ ಪರಿಹಾರ ತುಂಬ ತುಂಬಾ ಉಪಯುಕ್ತವಾದದ್ದು. ಮತ್ತು ಫ್ರೆಂಡ್ಸ್, ನಾನು ಹೇಳೋದೇ ಬೇಡ, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ, ಮಾಡಿ ನೀವೇ ನನಗೆ ಒಂದು ರಿಸಲ್ಟ್ನ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಇದನ್ನು ನನ್ನ ಫ್ರೆಂಡ್ ಮಾಡಿದ್ದಾರೆ, ಮಾಡಿ ನಾವು ಒಂದು ಒಳ್ಳೆ ರಿಸಲ್ಟನ್ನ ತಿಳ್ಕೊಂಡು ನಾವು ಕಣ್ಣಾರ ನೋಡಿರೋದಕ್ಕೆ ನಾನು ಇವತ್ತಿನ ನಾವು ಒಂದು ಈ ವಿಡಿಯೋನ ನಿಮಗೋಸ್ಕರ ಅಂತಲೇ ಹಾಕ್ತಾಯಿದ್ದೀನಿ. ಈ ವಿಡಿಯೋನ ನೋಡಿ ನೀವು ಎಲ್ಲರಿಗೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡಿಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಿದ್ರೆ ಏನು ಹೇಳ್ತೀನಿ ಅಂದರೆ, ಇದನ್ನ ನೀವೆಲ್ಲರೂ ಮಾಡಿ ಮಾಡಿ ಟೆಸ್ಟ್ ಮಾಡಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾಕೆಂತಂದರೆ ಇದು ಒಂದು ಒಳ್ಳೆಯ ರಿಸಲ್ಟು ತಕ್ಷಣಕ್ಕೆ ನಿಮಗೆ ಕೊಡುವಂತಹ ಒಂದು ಒಳ್ಳೆಯ ರಿಸಲ್ಟೇ ಇದು ಕೊಡುತ್ತೆ ಅಂತ ನನಗೆ ಗೊತ್ತಿದೆ ಆಲ್ರೆಡಿ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ ಫಾಲೋ ಮಾಡಿ ನಿಮಗೆ ಬಂದಂತಹ ಒಂದು ಒಳ್ಳೆ ರಿಸಲ್ಟ್ನ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗುವಂತಹ ಒಂದು ಹೊಸ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೇ ನೋಡ್ತಾ ಇದ್ದೀವಿ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆಂತಂದರೆ ಇದು ನಿಮಗೆ ತುಂಬ ತುಂಬಾ ಪವರ್ಫುಲ್ ಆಗೋ ಆಗಿರುವಂತಹ ಒಂದು ತಂತ್ರ ಪರಿಹಾರ. ಏಕೆಂದರೆ ಇದು ತಂತ್ರ ಪರಿಹಾರನ ಈ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ತಂತ್ರ ಪರಿಹಾರ ಇದು ಶಾಸ್ತ್ರದಲ್ಲಿ ತಿಳಿಸಿರುವಂಥದ್ದು. ಹಾಗಾಗಿ ಎಲ್ಲವನ್ನು ಯೂಸ್ ಮಾಡಿಕೊಂಡು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂತಹ ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.